ವೀಕ್ಷಕರೇ, ನಮ್ಮ ದೇಶದಲ್ಲಿ ಈ DTH ಸೇವೆಗಳನ್ನ ಮೊದಲ ಬಾರಿಗೆ ಪ್ರಸ್ತಾಪ ಮಾಡಿದ್ದು 1990ರಲ್ಲಿ. ಆದ್ರೆ ಆಗ ಅದಕ್ಕೆ ಅನುಮತಿಯನ್ನ ಕೊಟ್ಟಿರಲಿಲ್ಲ. ಇದೇ ಕಾರಣದಿಂದ 1990ರವರೆಗೂ, ಅಂದ್ರೆ ಸುಮಾರು 32 ವರ್ಷಗಳ ಕಾಲ ದೇಶದಲ್ಲಿ ಒಂದೇ ಒಂದು ಟಿವಿ ಚಾನಲ್ ಇತ್ತು. ಈ ಒಂದು ಕತೆ ಆರಂಭ ಆಗೋದು 1959ರ ದಿನಗಳಲ್ಲಿ. ಆ ಒಂದು ಸಮಯದಲ್ಲಿ ದೇಶದಲ್ಲಿ ಮೊದಲ ಬಾರಿಗೆ ಟಿವಿ ಪ್ರಸಾರ ಸೇವೆ ಶುರುವಾಗುತ್ತೆ. ಆ ಒಂದು ಕಾಲದಲ್ಲಿ ಯಾವುದೇ ದೊಡ್ಡ ತಂತ್ರಜ್ಞಾನ ಇರಲಿಲ್ಲ ಹಾಗೂ ಯಾವುದೇ ವಾಣಿಜ್ಯ ವ್ಯವಸ್ಥೆ ಕೂಡ ಇರಲಿಲ್ಲ. ಕೇವಲ ಒಂದೇ ಒಂದು ಸಣ್ಣ ಟ್ರಾನ್ಸ್ಮಿಟರ್ ಮತ್ತು ತಾತ್ಕಾಲಿಕ ಸ್ಟುಡಿಯೋ ಇದ್ದು ಅದರ ಮೂಲಕ ಸೀಮಿತ ಪ್ರದೇಶದಲ್ಲಿ ಪ್ರಸಾರ ಸಾಧ್ಯ ಆಗ್ತಿತ್ತು. ಮನೆ ಮೇಲೆ ಒಂದು ದೊಡ್ಡ ಆಂಟೆನಾವನ್ನ ಅಳವಡಿಸಲಾಗ್ತಿತ್ತು ಮತ್ತೆ ನೆಲದಲ್ಲಿ ಇದ್ದಂತ ಟ್ರಾನ್ಸ್ಮಿಟರ್ನಿಂದ ಸಿಗ್ನಲ್ ನೇರವಾಗಿ ಮನೆಗೆ ತಲುಪ್ತಾ ಇತ್ತು. ಆ ಒಂದು ಕಾಲದಲ್ಲಿ ಮಳೆ ಅಥವಾ ಹವಾಮಾನ ಹದಗೆಟ್ರೆ ಟಿವಿಯಲ್ಲಿ ಪಿಕ್ಚರ್ ಕಾಣಿಸೋದೇ ನಿಂತು ಹೋಗ್ತಿತ್ತು. ಆಗ ಜನರು ಮೇಲ್ಛಾವಣಿಗೆ ಹೋಗಿ ಆಂಟೆನಾವನ್ನ ಮತ್ತೆ ಮತ್ತೆ ತಿರುಗಿಸ್ತಾ ಇದ್ರು. ಆ ಒಂದು ಕಾಲದಲ್ಲಿ ಟಿವಿ ಎಂಬುದು ಬಹಳ ಶ್ರೀಮಂತರ ಮನೆಗಳಲ್ಲಿ ಮಾತ್ರ ಇರ್ತಾ ಇದ್ವು. ಟಿವಿ ಅಂದ್ರೆ ಮನೋರಂಜನೆಗಲ್ಲ, ಅದು ಶಿಕ್ಷಣ ಮತ್ತು ಸಾರ್ವಜನಿಕ ಜಾಗೃತಿಗಾಗಿ ಬಳಸಲಾಗ್ತಿತ್ತು. ಆದರೆ ನಿಧಾನವಾಗಿ ಕಾಲ ಬದಲಾಗತೊಡಗಿತ್ತು. 1980ರ ದಶಕಕ್ಕೆ ಬಂದಾಗ ದೂರದರ್ಶನದಲ್ಲಿ ಸುದ್ದಿಗಳು ಮತ್ತು ಶಿಕ್ಷಣ ಕಾರ್ಯಕ್ರಮಗಳ ಜೊತೆಗೆ ಕೆಲವು ಪ್ರಸಿದ್ಧ ಮನರಂಜನಾ ಶೋಗಳು ಕೂಡ ಶುರುವಾದವು. ಉದಾಹರಣೆಗೆ ರಾಮಾಯಣ ಮತ್ತೆ ಮಹಾಭಾರತ. ಅದೇ ಒಂದು ಸಮಯದಲ್ಲಿ ಈ ಟಿವಿ ಮೇಲ್ಮಟ್ಟದ ಮಧ್ಯಮ ವರ್ಗದ ಜನರಿಗೂ ತಲುಪೋದಕ್ಕೆ ಶುರುವಾಯಿತು. ಆದರೆ ಟಿವಿ ಉದ್ಯಮ ಇನ್ನೂ ಕೂಡ ಅಷ್ಟು ಅಭಿವೃದ್ಧಿಯನ್ನ ಹೊಂದಿರಲಿಲ್ಲ. ಯಾಕೆಂದ್ರೆ ದೇಶದಲ್ಲಿ ಆ ಒಂದು ಸಮಯದಲ್ಲಿ ಟೆರೆಸ್ಟ್ರಿಯಲ್ ಮೆಥಡ್ ಮೂಲಕ ಪ್ರಸಾರ ನಡೀತಾ ಇತ್ತು. ಅದು ಸಂಪೂರ್ಣ ಉಚಿತವಾಗಿತ್ತು. ಮತ್ತೆ ಅದೇ ಕಾರಣದಿಂದ 1991ರವರೆಗೂ, ಅಂದ್ರೆ ಸುಮಾರು 32 ವರ್ಷಗಳ ಕಾಲ ದೇಶದಲ್ಲಿ ಒಂದೇ ಒಂದು ಟಿವಿ ಚಾನೆಲ್ ಇತ್ತು, ಅದೇ ದೂರದರ್ಶನ. ಆದರೆ 1991ರಲ್ಲಿ ಆರ್ಥಿಕ ಸುಧಾರಣೆಗಳು ನಡೆದ ನಂತರ ಖಾಸಗಿ ಪ್ರಸಾರಕ್ಕೆ ಕಂಪನಿಗಳು ಮಾರುಕಟ್ಟೆಯನ್ನು ಪ್ರವೇಶ ಮಾಡೋದಕ್ಕೆ ಶುರು ಮಾಡಿದ್ವು. ಆಗ ದೇಶದಲ್ಲಿ ಕೇಬಲ್ ಸೇವೆ ಶುರುವಾಯಿತು. ಈ ಒಂದು ಕೇಬಲ್ ಟಿವಿ ಬಂದಿದ್ದರಿಂದ ಟಿವಿ ಉದ್ಯಮದಲ್ಲಿ ಅನೇಕ ಒಳ್ಳೆಯ ಬದಲಾವಣೆಗಳು ಕೂಡ ನಡೆದವು. ಉದಾಹರಣೆಗೆ ಆ ಒಂದು ಸಮಯದಲ್ಲಿ ಜನರಿಗೆ ಕೇವಲ ದೂರದರ್ಶನ ನೋಡುವಂತ ಆಯ್ಕೆ ಇತ್ತು. ಆದರೆ ಈಗ Zee TV, Colors, Star Network, Sun Network ಈ ರೀತಿ ಅನೇಕ ಚಾನೆಲ್ಗಳು ಜನರಿಗೆ ತಮ್ಮ ಕಂಟೆಂಟ್ ತಲುಪಿಸೋದಕ್ಕೆ ಶುರು ಮಾಡಿವೆ. ಇದರ ಜೊತೆಗೆ ಸುದ್ದಿ ಮತ್ತು ಶಿಕ್ಷಣ ಕಾರ್ಯಕ್ರಮಗಳಷ್ಟೇ ಅಲ್ಲ, ಚಿತ್ರಗಳು, ಧಾರಾವಾಹಿಗಳು, ರಿಯಾಲಿಟಿ ಶೋಗಳು ಮತ್ತೆ ಸಂಗೀತ ಕಾರ್ಯಕ್ರಮಗಳಂತ ಮನೋರಂಜನಾ ವಿಷಯಗಳನ್ನ ನೋಡೋದಕ್ಕೆ ಅವಕಾಶ ಸಿಕ್ತು. ಹಿಂದೆ ದೂರದರ್ಶನದಲ್ಲಿ ಕಾರ್ಯಕ್ರಮಗಳು ಕೇವಲ ನಿಗದಿತ ವೇಳಾಪಟ್ಟಿಯ ಪ್ರಕಾರ ಮಾತ್ರ ಪ್ರಸಾರ ಆಗ್ತಿದ್ವು. ಆದ್ರೆ ಈಗ ದಿನಪೂರ್ತಿ ನಡೆಯುವಂತ ಕಂಟೆಂಟ್ ಸಿಗುತ್ತೆ. ಆದ್ರೆ ಕೇಬಲ್ ಟಿವಿ ಜೊತೆಗೆ ಇನ್ನೂ ಕೂಡ ಹಲವು ಸಮಸ್ಯೆಗಳು ಇದ್ವು. ಉದಾಹರಣೆಗೆ ಮಳೆ ಅಥವಾ ಕೆಟ್ಟ ಹವಾಮಾನದಲ್ಲಿ ಪಿಕ್ಚರ್ ಗುಣಮಟ್ಟ ಕೆಟ್ಟು ಹೋಗ್ತಿತ್ತು. ಸಿಗ್ನಲ್ ಡಿಸ್ಟರ್ಬ್ ಆದಂತ ಕಾರಣದಿಂದ ಟಿವಿಯಲ್ಲಿ ಗ್ರೈನಿ ಟೆಕ್ಸ್ಚರ್ ಕಾಣಿಸ್ತಾ ಇತ್ತು. ಅಂದ್ರೆ ಮಕ್ಕಳಿಗೆ ಅದು ಟಿವಿಯ ಒಳಗೆ ಚಿಟ್ಟೆಗಳು ಓಡಾಡ್ತಿವೆ ಅಂತ ಅನಿಸ್ತಾ ಇತ್ತು. ಇದರ ಜೊತೆಗೆ ಕೇಬಲ್ ಆಪರೇಟರ್ಗಳ ತಲೆನೋವು ಕೂಡ ಇತ್ತು. ಯಾವ ಚಾನಲ್ ತೋರಿಸಬೇಕು, ಯಾವ್ದನ್ನ ತೆಗೆದುಹಾಕಬೇಕು, ಈ ಎಲ್ಲ ಕಂಟ್ರೋಲ್ ಅವ್ರ ಕೈಯಲ್ಲೇ ಇತ್ತು. ಮೇಲಾಗಿ ಬಿಲ್ಲಿಂಗ್ ನಲ್ಲಿ ಯಾವುದೇ ಪಾರದರ್ಶಕತೆ ಇರಲಿಲ್ಲ. ಯಾವ ಚಾನಲ್ಗೆ ಎಷ್ಟು ಚಾರ್ಜ್ ಮಾಡಲಾಗಿದೆ ಅಂತ ಜನಕ್ಕೆ ಗೊತ್ತಾಗ್ತಾನೆ ಇರಲಿಲ್ಲ.
ಬಿಲ್ಲನ್ನು ಕಟ್ತಾ ಇದ್ರು ಕೂಡ ಟಿವಿ ಚಾನಲ್ ಆಪರೇಟರ್ ತನ್ನ ಮನಸ್ಸಿಗೆ ಬಂದಂತೆ ಕೆಲವೊಂದು ಚಾನೆಲ್ಗಳನ್ನ ತೆಗೆದುಹಾಕ್ತಾ ಇದ್ರು. ಮತ್ತೊಂದು ದೊಡ್ಡ ಸಮಸ್ಯೆ ಏನಂದ್ರೆ ಗ್ರಾಮೀಣ ಮತ್ತು ದೂರದ ಪ್ರದೇಶಗಳಲ್ಲಿ ಕೇಬಲ್ ನೆಟ್ವರ್ಕ್ ಸರಿಯಾಗಿ ಸಿಗ್ತಾ ಇರ್ಲಿಲ್ಲ. ಹೀಗಾಗಿ ದೇಶದ ಒಂದು ದೊಡ್ಡ ಭಾಗ ಇನ್ನು ಟಿವಿ ಕ್ರಾಂತಿಯಿಂದ ಬಹಳ ದೂರದಲ್ಲೇ ಇತ್ತು. ಈ ಎಲ್ಲ ಸಮಸ್ಯೆಗಳನ್ನ ಪರಿಹರಿಸೋದಕ್ಕೆ ಜನರಿಗೆ ಒಂದು ಹೊಸ ಪ್ರಸಾರ ವಿಧಾನ ಬೇಕಾಗಿತ್ತು. ಹಾಗೆ ನೋಡಿದ್ರೆ ವಾಸ್ತವವಾಗಿ DTH ಸೇವೆ ಪ್ರಾರಂಭ ಯುನೈಟೆಡ್ ಕಿಂಗ್ಡಮ್ UKಯಲ್ಲಿ 1989ರಲ್ಲಿ ಶುರುವಾಗಿತ್ತು. ನಮ್ಮ ದೇಶದಲ್ಲಿ ಈ ವ್ಯವಸ್ಥೆ ಆರಂಭ ಮಾಡೋದು ಅಷ್ಟು ಸುಲಭ ಇರಲಿಲ್ಲ. ಭಾರತದಲ್ಲಿ DTH ಸೇವೆಯನ್ನ ಮೊದಲ ಬಾರಿಗೆ 1996ರಲ್ಲಿ ಪ್ರಸ್ತಾಪ ಮಾಡಲಾಯಿತು. ಆದರೆ ಅದೇ ಸಮಯದಲ್ಲಿ ಅದಕ್ಕೆ ಅನುಮತಿ ದೊರೆಯಲಿಲ್ಲ. ರಾಷ್ಟ್ರೀಯ ಭದ್ರತೆಗೆ ಇದು ಅಪಾಯಕಾರಿ ಆಗಬಹುದು ಮತ್ತು ನಮ್ಮ ಸಂಸ್ಕೃತಿ ಮೇಲೆ ಕೆಟ್ಟ ಪರಿಣಾಮ ಬೀರಬಹುದು ಎಂಬ ಕಾರಣದಿಂದ ಇದಕ್ಕೆ ಅನುಮತಿ ಸಿಗಲಿಲ್ಲ. ಆದರೆ ಇದಾದಂತ ಒಂದು ವರ್ಷದ ನಂತರ ಸ್ಟಾರ್ ಟಿವಿ DTH ಸೇವೆಯನ್ನ ಶುರು ಮಾಡೋದಕ್ಕೆ ಪ್ರಯತ್ನಿಸ್ತು. ಆದರೆ ಸರ್ಕಾರ ಅದನ್ನ ಬ್ಯಾನ್ ಮಾಡುತ್ತೆ. ಆದರೆ ಜಗತ್ತಿನಾದ್ಯಂತ ಪ್ರಸಾರ ತಂತ್ರಜ್ಞಾನ ವೇಗವಾಗಿ ಮುಂದುವರಿತಾ ಇದ್ದಂತೆ ಹಳೆಯ ವಿಧಾನಗಳಲ್ಲಿ ಹಲವು ಸಮಸ್ಯೆಗಳು ಕೂಡ ಕಾಣಿಸಿಕೊಂಡು ಆಗ ಸರ್ಕಾರ ಸೂಕ್ತವಾಗಿ ಯೋಚಿಸಿ ಕೊನೆಗೆ 2000 ಇಸ್ವಿಯಲ್ಲಿ ಭಾರತದಲ್ಲಿ DTH ಸೇವೆಗೆ ಅನುಮತಿಯನ್ನ ಕೊಡುತ್ತೆ. ಜೊತೆಗೆ 4 ಷರತ್ತುಗಳನ್ನು ಕೂಡ ಅದು ವಿಧಿಸುತ್ತೆ. ಮೊದಲನೇದು, ಯಾವುದೇ ಕಂಪನಿ ಮಾರುಕಟ್ಟೆಯಲ್ಲಿ ಮೋನೋಪೋಲಿ ಇರಬಾರ್ದು. DTH ಮತ್ತು ಕೇಬಲ್ ಸೇವೆಗಳು ಒಂದೇ ಕಂಪನಿ ಕೈಯಲ್ಲಿ ಇರಬಾರ್ದು. ಅಂದ್ರೆ ಮಾರುಕಟ್ಟೆಯಲ್ಲಿ ಆರೋಗ್ಯಕರವಾದಂತಹ ಸ್ಪರ್ಧೆ ಇರಬೇಕು ಎಂಬ ಉದ್ದೇಶದಿಂದ ಹೀಗೆ ಹೇಳಲಾಗಿತ್ತು. ಇನ್ನು ಎರಡನೇ ಷರತ್ತು, ಎಲ್ಲ DTH ಆಪರೇಟರ್ಗಳು ಲೈಸೆನ್ಸ್ ಪಡೆದ ನಂತರ ಅಂದ್ರೆ ಒಂದು ವರ್ಷದ ಒಳಗೆ ಅರ್ತ್ ಸ್ಟೇಷನ್ ಅನ್ನ ಸ್ಥಾಪನೆ ಮಾಡಬೇಕು. ಏಕೆಂದ್ರೆ ಸಿಗ್ನಲ್ಗಳ ನಿಯಂತ್ರಣ ಮತ್ತು ಪ್ರಸಾರ ಸಂಪೂರ್ಣವಾಗಿ ದೇಶದ ಒಳಗೇನೆ ಇರಬೇಕು ಮತ್ತೆ ಯಾವುದೇ ವಿದೇಶಿ ವ್ಯವಸ್ಥೆ ಮೇಲೆ ಅದು ಅವಲಂಬಿತವಾಗಬಾರದು ಅನ್ನೋದು. ಆ ಒಂದು ಸಮಯದಲ್ಲಿ ಲೈಸೆನ್ಸ್ನ ಬೆಲೆ ಸುಮಾರು 2.14 ಮಿಲಿಯನ್ ಇತ್ತು. ಅಂದ್ರೆ ಅದು ಭಾರತೀಯ ರೂಪಾಯಿ ಲೆಕ್ಕದಲ್ಲಿ ಸುಮಾರು 9 ಕೋಟಿ 63 ಲಕ್ಷ. ಹಾಗೂ ಆ ಒಂದು ಲೈಸೆನ್ಸ್ ಲೈಫ್ ಟೈಮ್ಗೆ ಸಿಗೋದಿಲ್ಲ, ಅದರ ವ್ಯಾಲಿಡಿಟಿ ಕೇವಲ 10 ವರ್ಷಕ್ಕೆ ಮಾತ್ರ ಇತ್ತು. ಇನ್ನು ಮೂರನೇ ಷರತ್ತು, DTH ಕ್ಷೇತ್ರದಲ್ಲಿ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಮಿತಿ 49% ಮಾತ್ರ ಇರಬೇಕು. ಇನ್ನು ನಾಲ್ಕನೇ ಷರತ್ತು, ಸೇವೆ ನಡೆಸುವಂತ ಕಂಪನಿಯನ್ನ ಭಾರತೀಯ ನಾಗರಿಕರು ಮಾತ್ರ ನಡೆಸಬೇಕು. ಈ ಎಲ್ಲ ಷರತ್ತುಗಳನ್ನು ಕೂಡ ಕಂಪನಿ ಒಪ್ಕೊಂಡು 2003ರಲ್ಲಿ DTH TV ಭಾರತದಲ್ಲಿ ಮೊದಲ ಬಾರಿಗೆ DTH ಸೇವೆಯನ್ನ ಶುರು ಮಾಡುತ್ತೆ. ಇದರ ಆರಂಭ ಟಿವಿ ಉದ್ಯಮದಲ್ಲಿ ಒಂದು ದೊಡ್ಡ ಕ್ರಾಂತಿಯನ್ನೇ ಸೃಷ್ಟಿ ಮಾಡಿತು. ಈ ಕೇಬಲ್ನಿಂದ ಆಗ್ತಿದ್ದಂತ ಅನಾನುಕೂಲತೆಗಳಿಂದ ಬೆಂದು ಹೋಗಿದ್ದಂತ ಜನ ಈಗ DTH ನತ್ತ ಮುಖ ಮಾಡಿದ್ರು. ಸ್ಯಾಟಲೈಟ್ ನ ಮೂಲಕ ಸಿಗ್ನಲ್ ನೇರವಾಗಿ ಮನೆಗೆ ತಲುಪೋದ್ರಿಂದ ಯಾವುದೇ ಹವಾಮಾನ ಬದಲಾವಣೆ ಆದರೂ ಕೂಡ ಹೈ ಕ್ವಾಲಿಟಿ ಚಿತ್ರ ನೋಡೋದಕ್ಕೆ ಸಿಕ್ತಿತ್ತು. ಉಚಿತ ಚಾನೆಲ್ಗಳ ಜೊತೆಗೆ ಅನೇಕ ಮನೋರಂಜನಾ ಕಾರ್ಯಕ್ರಮ, ಕ್ರೀಡೆ ಮತ್ತು ಇನ್ಫೋಟೈನ್ಮೆಂಟ್ ಸ್ಪೋರ್ಟ್ಸ್ ಚಾನೆಲ್ಗಳು ಕೂಡ ನೋಡೋದಕ್ಕೆ ಸಿಕ್ತಿದ್ವು. ಇದರಿಂದ ಜನರಿಗೆ ವಿಭಿನ್ನ ಕಂಟೆಂಟ್ಗಳನ್ನ ನೋಡೋದಕ್ಕೆ ಸಹಾಯವಾಯಿತು. ಇದರ ಜೊತೆಗೆ DTH ನ ಯೂಸರ್ಗಳಿಗೆ ಚಾನಲ್ ಪ್ಯಾಕೇಜ್ ಆಯ್ಕೆ ಮಾಡುವಂತ ಆಪ್ಷನ್ ಕೂಡ ಇತ್ತು. ಇದರಿಂದ ಟಿವಿಯನ್ನು ನೋಡುವಂತ ಸಂಪೂರ್ಣ ನಿಯಂತ್ರಣ ಈಗ ಯೂಸರ್ಗಳ ಕೈಯಲ್ಲೇ ಇತ್ತು. ಮತ್ತೊಂದು ಬೆನಿಫಿಟ್ ಏನಪ್ಪಾ ಅಂದ್ರೆ ರೀಚಾರ್ಜ್ ಫ್ಲೆಕ್ಸಿಬಿಲಿಟಿ. ಈ DTH ಜನಕ್ಕೆ ಕೇವಲ ತಾಂತ್ರಿಕ ಸುಧಾರಣೆಗಳನ್ನ ಮಾತ್ರ ಕೊಡ್ಲಿಲ್ಲ, ಜೊತೆಗೆ ಟಿವಿಯನ್ನು ನೋಡುವಂತ ಹೊಸ ಅನುಭವವನ್ನ ಕೊಟ್ಟಿತ್ತು. ಈ ಎಲ್ಲ ಅನುಕೂಲದಿಂದ ಹೆಚ್ಚಿನ ಜನ DTH ಅನ್ನ ಆಯ್ಕೆ ಮಾಡಿಕೊಂಡ್ರು. ಕೇವಲ 2 ವರ್ಷದ ಒಳಗೆ ಸುಮಾರು 3.5 ಲಕ್ಷ ಜನರು DTH subscription ಅನ್ನ ಪಡ್ಕೊಳ್ತಾರೆ. ಈ ಒಂದು ಕ್ಷೇತ್ರ ವೇಗವಾಗಿ ಬೆಳೀತಿದ್ದ ಹಾಗೇನೆ ಇತರ ಕಂಪನಿಗಳು ಕೂಡ ಈ ಒಂದು ಕ್ಷೇತ್ರದಲ್ಲಿ ವ್ಯಾಪಾರದ ಅವಕಾಶವನ್ನ ನೋಡಿ ಮಾರುಕಟ್ಟೆಗೆ ಪ್ರವೇಶ ಮಾಡೋದಕ್ಕೆ ಶುರು ಮಾಡಿದ್ವು. 2006ರಲ್ಲಿ ಟಾಟಾ ಸ್ಕೈ ಶುರುವಾಯಿತು. ಈಗ ಇದು Tata Play ಆಗಿ ಬದಲಾಗಿದೆ. 2002ರಲ್ಲಿ ಸನ್ ಡೈರೆಕ್ಟ್, 2008ರಲ್ಲಿ Airtel digital TV ಮತ್ತೆ ರಿಲಯನ್ಸ್ BTV ಮತ್ತೆ 2009ರಲ್ಲಿ ವಿಡಿಯೋಕಾನ್ DTH ಸೇವೆಯನ್ನು ಕೊಡೋದಕ್ಕೆ ಶುರು ಮಾಡ್ತು. ಈ ಎಲ್ಲಾ ಕಂಪನಿಗಳು ತಮ್ಮದೇ ವಿಭಿನ್ನ ಸಬ್ಸ್ಕ್ರಿಪ್ಷನ್ ಆಫರ್ಗಳು ಮತ್ತು SD channel ಪ್ಯಾಕೇಜ್ಗಳ ಮೂಲಕ ಜನರನ್ನ ಆಕರ್ಷಣೆ ಮಾಡ್ತಿದ್ವು. ಈ ರೀತಿ DTH ಉದ್ಯಮದಲ್ಲಿ ಒಂದ್ ಕಡೆ ಕಾಂಪಿಟೇಷನ್ ಬೆಳೀತಾ ಇದ್ರೆ ಮತ್ತೊಂದ್ ಕಡೆ ಉದ್ಯಮ ವೇಗವಾಗಿ ಗ್ರೋತ್ ಅನ್ನು ಪಡ್ಕೊಳ್ತಿತ್ತು. 2005ರಿಂದ 2010ರವರೆಗೂ DTH ಚಂದಾದಾರರ ಸಂಖ್ಯೆ ಸುಮಾರು 15 ಲಕ್ಷದಿಂದ ನೇರವಾಗಿ 2 ಕೋಟಿ 30 ಲಕ್ಷಕ್ಕೆ ಏರುತ್ತೆ. ಮುಂದಿನ 5 ವರ್ಷಗಳಲ್ಲಿ ಅಂದ್ರೆ 2015ರವರೆಗೂ DTH ನ ಸಬ್ಸ್ಕ್ರೈಬರ್ಗಳ ಸಂಖ್ಯೆ ನೇರವಾಗಿ 7 ಕೋಟಿ 31 ಲಕ್ಷಕ್ಕೆ ಏರಿತು. ಇದು DTH ಚಂದಾದಾರರ ಆಲ್ ಟೈಮ್ ಹೈಯೆಸ್ಟ್ ಆಗಿತ್ತು. ಆದರೆ ಮುಂದಿನ ಒಂದು ವರ್ಷದಲ್ಲಿ ನಡೆದಂತ ಒಂದು ಘಟನೆಯಿಂದ ದೊಡ್ಡ ಬದಲಾವಣೆ ಉಂಟಾಗುತ್ತೆ. ಆ ಒಂದು ದೊಡ್ಡ ಬದಲಾವಣೆ DTH ಕ್ಷೇತ್ರವನ್ನೇ ಅಚ್ಚರಿಗೆ ತಳ್ಳಿತ್ತು. 2016ರ ನಂತರ 7 ಕೋಟಿ 30 ಲಕ್ಷದಿಂದ 5 ಕೋಟಿ 85 ಲಕ್ಷಕ್ಕೆ, ಅಂದ್ರೆ ಸುಮಾರು 1.5 ಕೋಟಿ ಜನ DTH ಸೇವೆಯನ್ನು ತೆಗೆದುಕೊಳ್ಳೋದನ್ನ ನಿಲ್ಲಿಸ್ತಾರೆ. ಇಲ್ಲಿ ಮೂಡುವಂತ ಪ್ರಶ್ನೆ ಏನು ಅಂದ್ರೆ, ಈ ಒಂದು ಉದ್ಯಮ ಇಷ್ಟು ವೇಗವಾಗಿ ಯಶಸ್ವಿಯಾಗಿ ಬೆಳೀತಿರುವಂತಹ ಸಮಯದಲ್ಲಿ ಈ ರೀತಿ ಯಾಕಾಯಿತು? ಇದ್ದಕ್ಕಿದ್ದಂತೆ ಜನ DTH ಸೇವೆಗಳನ್ನ ತೆಗೆದುಕೊಳ್ಳೋದನ್ನ ಯಾಕೆ ನಿಲ್ಲಿಸಿದ್ರು? ಇದಕ್ಕೆ ಹಲವಾರು ಕಾರಣಗಳಿದ್ದಾವೆ. ಇಂದಿನ DTH ಮಾರ್ಕೆಟ್ನಲ್ಲಿ ಕೇವಲ 5 ದೊಡ್ಡ ಆಟಗಾರರು ಮಾತ್ರ ಉಳಿದಿದ್ದಾರೆ. ಅದು ಯಾವ್ದಪ್ಪ ಅಂದ್ರೆ DD Free Dish, Tata Play, DTH TV, Airtel digital TV, Sun Direct. ಈ ಒಂದು ಪಟ್ಟಿಯಲ್ಲಿ ಟಾಪ್ ಅಲ್ಲಿ ಯಾವ ಕಂಪನಿ ಇದೆ ಅಂತ ನೀವು ಊಹಿಸಬಹುದು. ಹೌದು, ನಿಮ್ಮ ಊಹೆ ಸರಿಯಾಗಿದೆ. ಟಾಪ್ ಅಲ್ಲಿರುವಂತಹ ಕಂಪನಿ ಅಂದ್ರೆ DD free dish. ಇದು ಉಚಿತ ಮತ್ತು ಸರ್ಕಾರಿ ಸೇವೆಯಾಗಿದ್ದು ಅನೇಕ ಜನರು ಇದನ್ನ ಬಳಸ್ತಿದ್ದಾರೆ. ಖಾಸಗಿ ಕಂಪನಿಗಳ ಪರಿಸ್ಥಿತಿ ಬಹಳ ಹೀನಾಯವಾಗಿದೆ. ಕೆಲವು ಕಂಪನಿಗಳು ಕ್ಲೋಸ್ ಆಗಿದ್ದಾವೆ. ಉದಾಹರಣೆಗೆ ರಿಲಯನ್ಸ್ BTV ನಂತರ ಇಂಡಿಪೆಂಡೆಂಟ್ ಟಿವಿ ಅಂತ ಹೆಸರನ್ನ ಬದಲಾಯಿಸಿತು. ಆದರೆ 2019ರಲ್ಲಿ ಇದನ್ನ ಮುಚ್ಚಲಾಯಿತು. ಇದರ ಜೊತೆಗೆ ವಿಡಿಯೋಕಾನ್ DTH ಅನ್ನು ಕೂಡ 2018ರಲ್ಲಿ DTH TV ಜೊತೆ ಮರ್ಜ್ ಮಾಡಿ D2H ಅಂತ ಹೆಸರನ್ನ ಬದಲಾಯಿಸಲಾಯಿತು. ಇನ್ನು 2015 ಮತ್ತು 16ರ ಯುಗ ಶುರುವಾಗುತ್ತೆ. ಅದು ಭಾರತೀಯ ಮಾರುಕಟ್ಟೆಗೆ ಅನೇಕ OTT ಪ್ಲೇಯರ್ಗಳು ಪ್ರವೇಶ ಮಾಡಿದಂತ ಸಮಯ. ಉದಾಹರಣೆಗೆ ಹಾಟ್ಸ್ಟಾರ್, ನೆಟ್ಫ್ಲಿಕ್ಸ್, ಅಮೆಜಾನ್ ಪ್ರೈಮ್ ಮತ್ತೆ ಈ ರೀತಿ ಮುಂತಾದ OTT ಸೇವೆಗಳು. ಈ ಎಲ್ಲ OTT ಸೇವೆಗಳು ದೇಶದ ಮನರಂಜನಾ ಕ್ಷೇತ್ರದ ದೃಶ್ಯವನ್ನೇ ಬದಲಾಯಿಸಿಬಿಡ್ತವೆ. ಹಿಂದೆ TV ಶೋಗಳನ್ನ ನೋಡಬೇಕಾದ್ರೆ ನಾವು ಅವರು ನಿಗದಿಪಡಿಸಿದಂತ ಸಮಯದಲ್ಲಿ ಕೂತು ನೋಡಬೇಕಾಗಿತ್ತು. ಆದರೆ OTT ಸೇವೆಗಳು ನಮಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನ ಕೊಟ್ಟಿವೆ. ನಾವು ಅವರ ಯಾವ ಕಂಟೆಂಟ್ ಬೇಕಾದರೂ ಯಾವಾಗ ಬೇಕಾದರೂ ನೋಡುವಂತ ಸ್ವಾತಂತ್ರ್ಯ ನಮಗ್ ಸಿಕ್ತು. ಬರೀ ಟಿವಿಯಲ್ಲಿ ಮಾತ್ರ ಅಲ್ಲ, ಮೊಬೈಲ್ನಲ್ಲೂ ಕೂಡ ನೋಡಬಹುದು. ಆ ಒಂದು ಸಮಯದಲ್ಲಿ ಮತ್ತೊಂದು ವರ್ಗ ಇತ್ತು. ಹಲವು ಜನರ ಬಳಿ ಟಿವಿ ಇರಲಿಲ್ಲ. ಹಾಗಾಗಿ DTH ಸೇವೆಯಿಂದ ದೂರ ಉಳಿದಿದ್ರು. ಈ OTT ಪ್ಲಾಟ್ಫಾರ್ಮ್ಗಳು ದೊಡ್ಡ ಗೇಮ್ ಚೇಂಜರ್ ಆಗಿ ಮಾರುಕಟ್ಟೆಗೆ ಕಾಲಿಡ್ತವೆ. ಸೆಟಪ್ ಬಾಕ್ಸ್ ಬೇಡವೇ ಬೇಡ, ಜೊತೆಗೆ ಇನ್ಸ್ಟಾಲೇಷನ್ ಸಮಸ್ಯೆ ಕೂಡ ಇಲ್ಲ. ಎಲ್ಲದಕ್ಕಿಂತ ಮುಖ್ಯವಾಗಿ ಟಿವಿ ಕೂಡ ಬೇಡ. ಕೇವಲ ಮೊಬೈಲ್ನ ಮೂಲಕ ಎಲ್ಲವನ್ನೂ ಕೂಡ ನೋಡಬಹುದು. ಇವತ್ತು ನೀವು DTH ಸೇವೆಗಳನ್ನ ತೆಗೆದುಕೊಂಡಿದ್ರೆ ಪ್ರತಿ ತಿಂಗಳು 500 ರೂಪಾಯಿನ ಕಟ್ಟಿ ಅವರು ತೋರಿಸುವಂತ ಲಿಮಿಟೆಡ್ ಕಂಟೆಂಟ್ಗಳನ್ನ ಮಾತ್ರ ನೋಡಬಹುದಾಗಿತ್ತು. ಆದರೆ OTT ಸೇವೆಗಳಲ್ಲಿ ಒಳ್ಳೆಯ ದರದಲ್ಲಿ ಸೆನ್ಸಾರ್ಶಿಪ್ ಇಲ್ಲದೆ ನೂರಾರು ಶೋಗಳು, ಸಿನಿಮಾ, ಧಾರಾವಾಹಿ, ವೆಬ್ ಸೀರೀಸ್ ಎಲ್ಲವನ್ನು ಕೂಡ ನೋಡಬಹುದು. ಇದೇ ಕಾರಣದಿಂದ 2016 ನಂತರ DTH ಚಂದಾದಾರರ ಸಂಖ್ಯೆ 5 ಕೋಟಿ 85 ಲಕ್ಷಕ್ಕೆ ಇಳಿಕೆಯಾಯಿತು. ಬಿಲ್ ದುಬಾರಿಯಾದಂಥ ಕಾರಣ 2019ರ ನಂತರ 2 ಕೋಟಿಗೂ ಹೆಚ್ಚು ಜನ DTH ಸಂಪರ್ಕವನ್ನ ತೆಗೆದುಹಾಕ್ತಾರೆ. ಆದರೆ ಕೋವಿಡ್ನ ಸಮಯ ಬಂದಾಗ ಟಿವಿಯಲ್ಲಿ ಹೊಸ ಕಂಟೆಂಟ್ ತೋರಿಸಲಾಗ್ತಿರ್ಲಿಲ್ಲ. ಆಗ OTT ಮತ್ತು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳು ಉತ್ತಮ ಮನರಂಜನಾ ಮೂಲವಾಗಿ ಹೊರಹೊಮ್ಮುತ್ತವೆ. ಇದ್ರ ಜೊತೆಗೆ ಜಿಯೋ ಫೈಬರ್ ಮತ್ತೆ ಏರ್ಟೆಲ್ ಎಕ್ಸ್ಟ್ರೀಮ್ ಸೇರಿದಂತೆ ಫೈಬರ್ ಬ್ರ್ಯಾಂಡ್ಗಳ ಸೇವೆಗಳು DTH ಉದ್ಯಮಕ್ಕೆ ಕಾಂಪಿಟೇಷನ್ ಅನ್ನು ಕೊಡ್ತವೆ. ಸೂಪರ್ ಸ್ಪೀಡ್ ಇಂಟರ್ನೆಟ್ ಸಿಕ್ಕ ನಂತರ ಜನ DTH ನಿಂದ OTT platform ಆಯ್ಕೆಯನ್ನ ಮಾಡ್ಕೊಳ್ತಾರೆ. ಇದೆಲ್ಲವನ್ನು ಕೂಡ ನೋಡಿದ್ರೆ ಈ DTH ಉದ್ಯಮ ಮಾರುಕಟ್ಟೆಯಲ್ಲಿ ಸರ್ವೈವ್ ಆಗುತ್ತಾ ಇಲ್ವಾ ಅನ್ನೋದು ಸರಿಯಾಗಿ ಗಮನಿಸಿ ನೋಡಿದ್ರೆ ಈ ಒಂದು ಉದ್ಯಮ ಮಾರುಕಟ್ಟೆಯಲ್ಲಿ ಉಳಿಯೋದು ಖಂಡಿತವಾಗಿ ಕಷ್ಟ. ಯಾಕೆಂದ್ರೆ ಪ್ರತಿಯೊಂದು ವಿಷಯ ಕೂಡ ಕಾಲದೊಂದಿಗೆ ಬದಲಾಗ್ತಿರುತ್ತೆ. ಅಂದ್ರೆ ಇಲ್ಲಿ ಮುಖ್ಯ ಸಮಸ್ಯೆ OTT, social media ಅಲ್ಲ, ಅಥವಾ DTH subscription ನ ಶುಲ್ಕಗಳ ಹೆಚ್ಚಳ ಕೂಡ ಅಲ್ಲ. ಯಾಕೆಂದ್ರೆ ಈ ಒಂದು ದರವನ್ನು ಕಂಪನಿ ಯಾವಾಗ ಬೇಕಾದರೂ ಕಂಟ್ರೋಲ್ ಮಾಡಬಹುದು. ಈ DTH ಸೇವೆಯನ್ನು ಶುರು ಮಾಡೋದಕ್ಕೆ IB ಮಿನಿಸ್ಟರ್ನಿಂದ ಲೈಸೆನ್ಸ್ ಅನ್ನ ಪಡಿಬೇಕು. ಆ ಒಂದು ಸಮಯದಲ್ಲಿ ಇದರ ಎಂಟ್ರಿ ಶುಲ್ಕ ಸುಮಾರು 10 ಕೋಟಿ ರೂಪಾಯಿ ಆಸುಪಾಸು ಇತ್ತು. ಇವತ್ತು ಅದು ಹೆಚ್ಚಾಗಿದೆ. ಆದರೆ ಇತ್ತೀಚೆಗೆ ಸರ್ಕಾರ DTH ಕಂಪನಿಗಳಿಗೆ 1600 ಕೋಟಿ ಬಾಕಿ ಇರುವಂತಹ ಲೈಸೆನ್ಸ್ ಶುಲ್ಕ ಪಾವತಿ ಮಾಡೋದಕ್ಕೆ ನೋಟಿಸ್ ಅನ್ನ ಕಳಿಸಿದೆ. ಈ ಒಂದು ಸಂಖ್ಯೆ ಅವರ ಒಟ್ಟಾರೆ ಆದಾಯವನ್ನ ಮೀರುತ್ತೆ. ಈಗಾಗಲೇ ಈ ಒಂದು ಉದ್ಯಮ ನಷ್ಟದಲ್ಲಿ ನಡೀತಾ ಇದೆ. ಇದ್ರ ಮೇಲೆ ಅತ್ಯಧಿಕ ಒತ್ತಡ ಕೂಡ ಇದೆ. ಈಗ ಪ್ರಶ್ನೆ ಏನಂದ್ರೆ ಈ ಒಂದು ಉದ್ಯಮ ಮಾರುಕಟ್ಟೆಯಲ್ಲಿ ಉಳಿಯುತ್ತಾ ಅಥವಾ ಇಲ್ವಾ ಅನ್ನೋದು. ಸರಿಯಾಗಿ ಗಮನಿಸಿ ನೋಡಿದ್ರೆ ಈ ಒಂದು ಉದ್ಯಮ ಮಾರುಕಟ್ಟೆಯಲ್ಲಿ ಉಳಿಯೋದು ಖಂಡಿತವಾಗಿಯೂ ಕಷ್ಟ. ಯಾಕೆಂದ್ರೆ ಪ್ರತಿಯೊಂದು ವಿಷಯ ಕೂಡ ಕಾಲದೊಂದಿಗೆ ಬದಲಾಗ್ತಿದೆ. ಕಾಲ ಬದಲಾದಂತೆ ತಂತ್ರಜ್ಞಾನ ಕೂಡ ಬದಲಾಗ್ತಾ ಹೋಗುತ್ತೆ. ಅದಕ್ಕೆ ತಕ್ಕಂತೆ ನಾವು ಅಪ್ಡೇಟ್ ಆಗದೆ ಹೋದ್ರೆ ಈ ಒಂದು ಕಾಂಪಿಟೇಷನ್ ಜಗತ್ತಲ್ಲಿ ಉಳಿಯೋದು ಬಹಳ ಕಷ್ಟ. ವೀಕ್ಷಕರೇ, ಇದಿಷ್ಟು ಇವತ್ತಿನ ಈ ಒಂದು ವಿಡಿಯೋದ ಮಾಹಿತಿ. ನಮಸ್ಕಾರ.